8 ಕ್ಯಾವಿಟಿದು ಒಂದು ಅವರ್ಗೆ 700 ಟ್ರೇ ಹಾಕ್ತೀವಿ. ಇದ್ರಲ್ಲಿ ಏನೇನ್ ಹಾಕ್ಬೋದು ಅಂದ್ರೆ ಗುಂಡ್ ಕಲ್ಲ, ಗುಂಡ್ ಬೀಜ, ಗುಂಡ್ ಬೀಜ ಏನೇನ್ ಇರುತ್ತೆ ಎಲ್ಲ. ಬೆಂಡೆ ಹಾಕಕ್ಕಾಗಲ್ಲ, ಬೆಂಡೆ ಸ್ವಲ್ಪ ವೆಯ್ಟ್ಲೆಸ್. ನಮ್ಗೆ 1.5 ಇಂದ 2 ಗ್ರಾಮ್ಸ್ ಸೀಡು. ಅಂದ್ರೆ ಹೂಕೋಸು, ಗಡ್ಡೆಕೋಸು, ಮೆಣಸಿನ ಗಿಡ ಹಾಕ್ಬೋದು, ಟೊಮೆಟೊ ಹಾಕ್ಬೋದು, ಮತ್ತೆ ನಮ್ದು ಬ್ರೊಕಾಲಿ ಹಾಕ್ತಿವಿ. ಇನ್ನು ಗುಂಡ್ ಕಲರ್ ಯಾವ ಬೀಜ ಇರುತ್ತೆ ಅಂದ್ರೆ ಜಾಸ್ತಿ ದಪ್ಪ ಆಗಲ್ಲ, ಇದು ಬೆಂಡೆಕಾಯಿ ಆಗಲ್ಲ. ಬೆಂಡೆಕಾಯಿ ಸ್ವಲ್ಪ ತೂಕ ಜಾಸ್ತಿ ಇರುತ್ತೆ ಬೀಜ, ಅದು ಹಿಡಿಯಲ್ಲ ಏರು. ಸ್ವಲ್ಪ ಮೀಡಿಯಂ ಸೈಜು ಎಲ್ಲ ಈ ಸೈಜ್ ಅಲ್ಲಿ ಅಲ್ಲಿ ಏನ್ ಸೈಜ್ ಇದೆ ಆ ಸೈಜ್ ಯಾವ್ಯಾವ್ದು ಇರುತ್ತೆ ಗುಂಡು ಬೀಜ ಅದೆಲ್ಲ ಇದ್ರಲ್ಲಿ ಹಾಕ್ಬೋದು. ಮತ್ತೆ ಪ್ಲಸ್ ಅದ್ ಬಿಟ್ರೆ ಟೊಮೆಟೊ, ಮೆಣಸಿನ ಅವೆರಡು ಹಾಕ್ಬೋದು.
ಬದ್ನೆಕಾಯಿ ಬೀಜನು.
ಹಾ, ಈ ಸೀಡು ಈ ಸೈಜ್ ಅಲ್ಲಿ ಇರೋ ಸೀಡ್ ಯಾವ್ದಿದ್ರು ಹಾಕ್ಬೋದು. ಈ ತರ ಗುಂಡ್ ಕಲರ್ ಸೀಡು. ಇದು ಬ್ರೊಕಾಲಿ ಒಂದು ಬೀಜ ಒಂದು 65 ಪೈಸೆ ಬೀಳುತ್ತೆ ಇದು. ಕೈಯಲ್ಲಿ ಹಾಕಿದ್ರೆ ಒಂದ್ಸರಿ ಹಾಕ್ಬೇಕಂದ್ರೆ ಯಾವ ತರ ಬೀಜ ಹಾಕೋದೆಲ್ಲ ನೋಡಿದ್ರೆ ನರ್ಸರಿಯಲ್ಲಿ ಇದು 98 ಹೋಲ್ ಇರುತ್ತೆ. ಯಾವ ತರ ಇವ್ರಿಗೆ ಐಡಿಯಾ ಇದೆ ಯಾವ ತರ ಫಸ್ಟ್ ಹಾಕೋದಂದ್ರೆ, ನಾವು ಕೈಯಲ್ಲಿ ಹಾಕ್ಬೇಕಾದ್ರೆ ಫಸ್ಟ್ ಗೊಬ್ಬರ ಹಾಕ್ತೀರಿ, ಪ್ರೆಸ್ ಮಾಡಿ ಮತ್ತೆ ಬೀಜ ಹಾಕ್ತೀರಿ, ಮತ್ತೆ ಗೊಬ್ಬರ ಹಾಕ್ತೀರಿ, ಆಯ್ತಾ? ಬೀಜ ಸೆಂಟ್ರಿಗೆ ಬೀಳುತ್ತೆ. ಸೇಮ್ ಪ್ರೊಸೀಜರ್ ಇಲ್ಲೂ. ಫಸ್ಟ್ ಈ ಮಿಷಿನ್ ಗೊಬ್ಬರ ತುಂಬುತ್ತೆ ಟ್ರೈಗೆ, ಇಲ್ಲಿ ಗೊಬ್ಬರ ತುಂಬುತ್ತೆ. ಗೊಬ್ಬರ ತುಂಬಿದ್ಮೇಲೆ ಇದು ಪ್ರೆಸ್ ಮಾಡುತ್ತೆ, ಹಳ್ಳ ಹಾಕುತ್ತೆ. ಅವ್ರದ್ರ ಕೈಯಲ್ಲಿ ಅದ್ಕೊಂತಾರೆ, ಇದು ಇಲ್ಲೇ ಹಳ್ಳ ಹಾಕುತ್ತೆ. ನೆಕ್ಸ್ಟ್ ಇಲ್ಲಿ ಬೀಜ ಹಾಕುತ್ತೆ. ಇದು ಬೀಜ ಹಾಕೋದು. ಇದು ಬೀಜ ಹಾಕಿದ್ಮೇಲೆ ಅದು ಲಾಸ್ಟ್ ಅದ್ರ ಮೇಲೆ ಗೊಬ್ಬರ ತುಂಬಿ ಆಚೆ ಕಳ್ಸುತ್ತೆ, ಇದು ಮಾಡಿ ಆಚೆ ಕಳ್ಸುತ್ತೆ ಅಷ್ಟೇ. ಸೇಮ್ ಮೆಥಡ್, ಅದು ಕೈಯಲ್ಲಿ ಹಾಕೋದು, ಇದು ಮಿಷಿನ್ ಅಲ್ಲಿ ಹಾಕೋದು ಅಷ್ಟೇ.
ಇದು ಎಷ್ಟಾಯ್ತು ಕಾಸ್ಟ್ ಎಲ್ಲ?
ಇದು ಕಾಸ್ಟ್ ಬಂದು 14 ಲಕ್ಷ. ಹಾ, ಪೂರಾ ಸಬ್ಸಿಡಿ ಏನಿಲ್ಲ ಮೇಡಮ್. ಹಾ, ಫುಲ್ ಸೆಟ್ 14 ಲಕ್ಷ ರೂಪಾಯಿ ಆಗುತ್ತೆ ಪ್ಲಸ್ ಟ್ಯಾಕ್ಸ್. ಅಂದ್ರೆ 100% ಬೀಳುತ್ತೆ ಕರೆಕ್ಟ್ ಆಗಿ ಅಂತಿಲ್ಲ, ಒಂದು ಎರಡು ಮಿಸ್ ಆಗುತ್ತೆ, ಅದ್ ನಾವು ಕೈಯಲ್ಲಿ ಹಾಕೊಬೇಕು ಅಷ್ಟೇ. ಈಗ ತೋರಿಸಿ ನಿಮ್ಗೆ 98ಗೆ ಒಂದ್ 95, 96 ಕರೆಕ್ಟ್ ಬೀಳುತ್ತೆ. ಯಾಕೆ ಎರಡು ಬೀಜ ಕಮ್ಮಿ ಇಲ್ಲ, ಮೂರ್ ಬೀಜ ಕಮ್ಮಿ ಬೀಳುತ್ತೆ ಅಂದ್ರೆ ಜೆಳ್ಳಿರುತ್ತೆ ಬೀಜದಲ್ಲಿ. ಯಾವುದೇ ಅಂತ ಬೀಜಗಳು ಅದು ಹಿಡಿಯಲ್ಲ. ಅದ್ ಅಂತ ಮಿಸ್ ಆದಾಗ ನಾವು ಕೈಯಲ್ಲಿ ಒಂದೊಂದು ಹಾಕೊಬೇಕು. ಈ ಮಿಷಿನ್ ಆಪರೇಟ್ ಮಾಡಿ 4 ಜನ ಬೇಕು. ಅಲ್ಲೊಬ್ಬ ಟ್ರೈ ಕೊಡ್ಬೇಕು, ಇಲ್ಲೊಬ್ಬ ಬೀಜ ನೋಡ್ಕೊಬೇಕು, ಬೀಜ ನೋಡ್ಕೊಂಡು ಮಿಷಿನ್ ನೋಡ್ಕೊಂತಾರೆ, ಒಬ್ರು ಟ್ರೈ ಇಳ್ಸ್ಕೊಂತಾರೆ, ಒಬ್ರು ಎತ್ಕೊಂಡ್ಬಂದು ಲಾಟ್ಗೆ ಹಾಕೊಂಡು ಗೊಬ್ಬರಗಳನ್ನ ಹಾಕೋ, ಗೊಬ್ಬರ ಇಲ್ಲಿ ಕಾಲದ ಗೊಬ್ಬರ ಹಾಕೋದು, ಅಲ್ಲಿ ಗೊಬ್ಬರ ಹಾಕೋದು, ಒಬ್ರು 4 ಜನ. ಒಂದ್ ಅವರ್ಗೆ 7 ಟ್ರೈ ಹಾಕ್ತೀವಿ ನಾವು.
ನೀವು ಬೀಜ ಹಾಕುದಲ್ಲ, ನೀವು ನೋಡ್ಕೋಬೇಕಲ್ಲ.
ಹಾ, ಈಗ ನೋಡ್ಕೊಬೇಕು ಯಾವ್ದು ಎಲ್ಲಿ ಬಿದ್ದಿದೆ ಯಾವ್ದನ, ಯಾಕಂದ್ರೆ ಬಿದ್ದಿಲ್ಲ ಅಂದ್ರೆ ತಿರ್ಗಾ ರೈತರಿಗೆ ಲಾಸ್ ಆಗುತ್ತೆ. ನಾವು ಟ್ರೈ ಲೆಕ್ಕ.
ಈಗ ಅದ್ರ ಎರಡೆರಡು ಬಂದಿದೆ ನೋಡಿದ್ರಾ?
ಎರಡೆರಡು ಅಂದ್ರೆ ನಾವು ಇಲ್ಲಿ ನಾವು ವ್ಯಾಪಾರ ಇರ್ತೀರಲ್ವಾ, ನಾವ್ ಇಲ್ಲಿ ಎತ್ತೋದು ಮಿಸ್ ಮಾಡಿರ್ತೀರಿ, ಅದು ಎರಡು ಬಿದ್ದಿರುತ್ತೆ ಅಷ್ಟೇ. ಅದ್ ನಮ್ಗೆ ಲಾಸ್, ಏನ್ ಮಾಡಕ್ಕಾಗಲ್ಲ. ಅದೊಂದು 65 ಪೈಸೆ ಹೋಗುತ್ತೆ. ಅಂದ್ರೆ ಎರಡು ಬಿದ್ರು ನಾವೇನಿಲ್ಲ, ಬೀಜ ಎಲ್ಲಿ ಬಿದ್ರು ಅಲ್ಲಿ ಬೀಜ ಹಾಕ್ತಿರಿ. ಎರಡ್ ಬಿದ್ದಿದ್ರೆ ಅದನ್ನ ಎತ್ತು ಸಿಕ್ಕಿದ್ರೆ ಎತ್ಕೊಂತ್ರಿ, ಸಿಕ್ಕಿಲ್ಲ ಅಂದ್ರೆ ಯಾಕಂದ್ರೆ ಒಟ್ರೆ ನಿಲ್ಸೋದ್ರೆ ಮೂಟ್ರೆ ಇಂದ ರೆಡಿ ಇರುತ್ತೆ. ಒಂದ್ ಟ್ರೇ ಆಲ್ಟರ್ ಮಾಡ್ಕೊಂಡು ಕುತ್ಕೊಂಡ್ರೆ ಮೂಟ್ರೆ ಇಲ್ಲಿ ಬ್ಲಾಕ್ ಆಗುತ್ತೆ. ಅದರಿಂದ ಅಂತಂದ್ರೆ ಎಲ್ಲಿ ಬಿದ್ರಲ್ಲ ಅಲ್ಲಿ ಹಾಕ್ತಿವಿ, ಆಲ್ಮೋಸ್ಟ್ ಅಲ್ಲಿ ಎತ್ಕೊಂತೀರಿ, ಬಿಡಲ್ಲ, ಎತ್ಕೊಂತೀರಿ. ಏನ ಮೂವ್ ಆಗ್ಬಿಟ್ರೆ ಏನ್ ಮಾಡಕ್ಕಾಗಲ್ಲ. ಅಲ್ಲಿ ಇಲ್ಲಿ ಗಂಟೆ ಹೋಗಂಟ ಏನೋ ಒಂದ್ ಮಾಡ್ತೀರಿ, ಅಲ್ಲಿಂದ ಆಚೆ ಹೋದ್ರೆ ನಾವೇನ್ ಮಾಡಕ್ಕಾಗಲ್ಲ, ಅದು ಹಂಗೆ ಹೋಗ್ಬಿಡುತ್ತೆ ಅಷ್ಟೇ. ಆ ಗೊಬ್ಬರ ಬಿದ್ಬಿಟ್ಟು ಅದು ಮುಂದಕ್ಕೆ ಹೋಗ್ತಾ ಇರುತ್ತೆ ಅಷ್ಟೇ. ಅದರಿಂದ ಅಷ್ಟೇ. ಇದ್ರಲ್ಲಿ ಹೋಲ್ಸ್ ಇರುತ್ತೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ಹೋಲ್ಸ್ ಇದೆ ಏಕ್ಸ ನೋಡಿ, ಇಲ್ಲಿ 1 2 3 4 5 6 7 ಹೋಲ್ಸ್ ಇರುತ್ತೆ. ಅಲ್ಲೇ ಬೀಜ ಇಟ್ಕೊಳ್ಳೋದು, ಅದೇ ಬೀಜ ಇಟ್ಕೊಳ್ಳೋದು. ಕಾಣಿಸ್ತಾ ಹೋಲ್ಸು? ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಬೀಜ ಇಟ್ಕೊಳ್ಳೋದು ಹೋಲ್ಸೆ.
ಅಷ್ಟು ಚಿಕ್ಕದಾಗಿದೆ.
ಹಾ, ಅಷ್ಟೇ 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 ಸೀಡ್. ಇನ್ ದಪ್ಪ ಮಾಡಿದಷ್ಟು ಈ ಸಣ್ಣ ಬೀಜ ಇರುತ್ತಲ್ಲ, ಅವ್ ಎರಡೆರಡು ಇಟ್ಕೊಂಡ್ಬಿಡುತ್ತೆ. ನಮ್ಗೆ ಅದೇ ಸೈಜ್ ಇರ್ಬೇಕು. ಇನ್ನೇನು ದಪ್ಪ ಮಾಡ್ಸಿದ್ರೆ ಇಲ್ಲಿ ಸಣ್ಣ ಬೀಜ ಇರುತ್ತಲ್ಲ, ಈಗ ಬೀಜ ಒಂದೇ ಸೈಜ್ ಎಲ್ಲ ಒಂದ್ ಸಣ್ಣ ಒಂದ್ ದಪ್ಪ. ನಮ್ಮ ಏರಿಯಾದಲ್ಲಿ ನಮ್ಮ ಹೊಸಕೋಟೆ ಬೆಂಗಳೂರು ಗ್ರಾಮಾಂತರ ನಾನ್ ತಂದಿದ್ದೀನಿ. ಈಗ ಮಾಲೂರಲ್ಲಿ ಒಂದಿದೆ, ಕೋಲಾರದಲ್ಲಿ ಒಂದಿದೆ, ಇಲ್ಲಿ ಮುಂದೆ ಸಾಧುಪುರದಲ್ಲಿ ಇದೆ, ಅಲ್ಲೊಂದಿದೆ. ಎಲ್ಲಾರು ಫಸ್ಟ್ ಟೈಮ್ ಇನ್ವೆಸ್ಟ್ ಮಾಡಕ್ ಭಯ ಬೀಳ್ತಾರೆ. ಈಗ ಯಾರೋ ಒಬ್ಬ ಇನ್ವೆಸ್ಟ್ಮೆಂಟ್ ಮಾಡಿ ಅವ್ನಿಗೆ ಎಕ್ಸ್ಪೀರಿಯನ್ಸ್ ತಗೊಂಡು ಇನ್ವೆಸ್ಟ್ ಮಾಡೋದು ಅವ್ರಿಗೆ ಬೇರೆ ಇರುತ್ತೆ ಅಷ್ಟೇ. ಕ್ಲೀನ್ ಮಾಡ್ಕೊಂಡು ಬೀಜ ಕ್ಲೀನ್ ಅಂದ್ರೆ ಜಲ್ದಿ ಇರುತ್ತೆ ನಮ್ಮ ಹತ್ರ.
ನರ್ಸರಿ ಈಗ ತಗೊಂಡೋಗಿ ಹೋಗಿಸಿ ನಾವೇ ಹಾಕೊಂಡು
ಎಲ್ಲ ನರ್ಸರಿಗಳು ಎಲ್ಲ ಕಡೆ ಸಿಗುತ್ತೆ. ಅಂದ್ರೆ ಈಗೀಗ ಮಾರ್ಕೆಟ್ ಈಗ ನಮ್ ಕಡೆ ಎಲ್ಲ ಇದೆ ಬ್ರೋಕ್ಲಿನ ಕೇಳ್ತಾರೆ, ಬ್ರೋಕ್ಲಿ ಹಾಕ್ತಾ ಬೇರೆ ಕಡೆನೂ ಅದೇ ಕೇಳಿದ್ರೆ ತಿರ್ಗಿ ಅವರು ಆತ ಮೂವ್ ಮಾಡ್ತಾರೆ. ಈಗ ಬೇರೆ ಕಡೆ ಎಲ್ಲ ಕಾಲಿಫ್ಲವರ್, ಟೊಮೆಟೊ, ಈಗ ಮಾಲೂರು ಕೋಲಾರ ಸೈಡ್ ಅಲ್ಲಿ ಹೋದ್ರೆ ಟೊಮೆಟೊ ಜಾಸ್ತಿ ಕೇಳ್ತಾರೆ. ಟೊಮೆಟೊ ನಮ್ ಕಡೆ ಟೊಮೆಟೊ ಹಾಕೋದೇ ಇಲ್ಲ ನಾವು, ನಮ್ ಕಡೆ ಟೊಮೆಟೊ ಓಡೋದೇ ಇಲ್ಲ, ನಾವೆಲ್ಲ ಇದೇ ಹಾಕೋದು. ಅದರಿಂದ ನಿಮ್ ಕಡೆ ಯಾವ ಮಾರ್ಕೆಟಿಂಗ್ ಇದೆ ಆ ಕಡೆ ಎಲ್ಲ ಸಿಗ್ತಾ ಇದೆ. ಈಗ ಮಾಲೂರು ಏರಿಯಾನು ಸಿಗ್ತಾ ಇದೆ ನಾರು, ದೊಡ್ಡಬಳ್ಳಾಪುರದಲ್ಲೂ ಸಿಗ್ತಾ ಇದೆ. ನಮ್ ಕಡೆ ಸ್ವಲ್ಪ ಜಾಸ್ತಿ, ಆ ಕಡೆ ಸ್ವಲ್ಪ ಕಮ್ಮಿ ಕಮ್ಮಿ. ಕೇಳಿದ್ರೆ ಮಾತ್ರ ಹಾಕಿ ಕೊಡ್ತಾರೆ, ಇಲ್ಲ ನೀವೇ ಸೀಟ್ ತಗೊಂಡೋಗಿ ಕೊಟ್ರೆ ಅವರು ನಾರ್ ತೆಗೆದು ಹಾಕೊಡ್ತಾರೆ. 20 ದಿನ ಟೈಮ್ ತಗೊಂತಾರೆ, ಹಾಕೊಡ್ತಾರೆ. ಎಮರ್ಜೆನ್ಸಿ ಇದ್ರೆ ನಮ್ ಕಡೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ ಕಡೆ ಸಿಗುತ್ತೆ.
ಪ್ಯಾಕೆಟ್ ಎಷ್ಟಾಗುತ್ತೆ ಸರ್ ಇದು?
ಇದು 1230 ರೂಪಾಯಿ ಇದೆ ಇವಾಗ. ಈ 230, 2000 ಸೀಡ್ ಬರುತ್ತೆ.
2000.
2000 ಸೀಡು ಕೌಂಟಿಂಗ್ ಸೀಡ್ಸ್.
ಇದನ್ನ ಎಷ್ಟು ಸಲ ಹಾಕ್ಸ್ಬೋದು ಸರ್ ನಾವು ನರ್ಸರಿಲಿ?
ಮೇಡಮ್ ನಿಮ್ಗೆ ಎಷ್ಟು ಸರಿ ಆಗ್ತದೆ? ಈಗ 10 ಗುಂಟೆಗೆ 4000 ಸಸಿ ಬೇಕು, 2 ಪ್ಯಾಕ್ ಹಾಕ್ಸ್ಕೊಬೇಕು 10 ಗುಂಟೆಗೆ, ಎಕರೆಗೆ 8 ಪ್ಯಾಕ್ ಹಾಕ್ಸ್ಕೊಬೇಕು. ಆ ತರ ನಿಮ್ಗೆ 10 ಗುಂಟೆ ಆದ್ರೆ 10 ಗುಂಟೆಗಾದ್ರೆ 2 ಪ್ಯಾಕ್ ಬೇಕು.
ಏರ್ ಇರುತ್ತೆ, ಹೋಲ್ಸ್ ಇರುತ್ತೆ, ಏರ್ ಇರುತ್ತೆ. ಇದ್ರೊಳಗಡೆ ಮಿಷಿನ್ ಇದೆ ವ್ಯಾಕ್ಯೂಮ್, ಅದು ಎರಡು ಇಟ್ಕೊಳ್ಳುತ್ತೆ. ಮತ್ತೆ ಇಲ್ಲಿ ಬ್ಲೇಡ್ ಇರುತ್ತೆ ಕೆಳಗಡೆ. ಆ ಟ್ರೇ ಬರೋಷ್ಟರಲ್ಲಿ ಆ ಬ್ಲೇಡ್ ಕಟ್ ಆಗುತ್ತೆ, ಸೀಡ್ ಅಲ್ಲೇ ಉದುರುತ್ತೆ ಆ ತರ.